ಮತ್ತು ಗ್ರಾಮೀಣಾಭಿವೃದ್ಧಿ ಸೇವಾ ಸಂಘ ರಿ ದೃಢ ಸಂಕಲ್ಪ ಫೌಂಡೇಶನ್ ಇಳಕಲ್ ಇವರ ಒಂದು ಸಹಯೋಗದಲ್ಲಿ ಇದೇ ತಿಂಗಳು 26/2/2026ರಂದು ಬುಧವಾರ ಸಂಜೆ 6 ಗಂಟೆಗೆ ಇಳಕಲ್ ನಗರದಲ್ಲಿ ರಕ್ತದಾನ ಶಿಬಿರ, ಬೆಳಗ್ಗೆ 10 ಗಂಟೆಗೆ ರಕ್ತದಾನ ಶಿಬಿರ ಮಾಡ್ತೀವಿ. ತದನಂತರ ಅದೇ ದಿವಸ ಸಾಯಂಕಾಲ 6 ಗಂಟೆಗೆ ಇಳಕಲ್ ನಗರಸಭೆಯ ಪೌರ ಕಾರ್ಮಿಕರು ಮತ್ತು ಇವರ ಪ್ರತಿಭಾವಂತ ಮಕ್ಕಳು, ಅವರ ಪ್ರತಿಭಾವಂತ ಮಕ್ಕಳು, ಅವರಿಗೆ ವಿಶೇಷ ಸನ್ಮಾನ ಸಮಾರಂಭ ಹಮ್ಮಿಕೊಂಡಿವಿ. ಯಾವುದರಿಂದ? ಸಂಕಲ್ಪ ಫೌಂಡೇಶನ್ ವತಿಯಿಂದ, ದೃಢ ಸಂಕಲ್ಪ ಫೌಂಡೇಶನ್ ವತಿಯಿಂದ. ಈ ಒಂದು ಫೌಂಡೇಶನ್ ಉದ್ದೇಶ ಏನೈತೆ ಅಂತಂದ್ರೆ, ಯಾರು ಕೆಳವರ್ಗದವ್ರು ಇರ್ತಾರೆ ನೋಡಿ, ಯಾರು ಬಡವರು ಇರ್ತಾರ, ಯಾರನ್ನ ಗುರುತಿಸುವುದಿಲ್ಲಲ್ಲ ಅಂತ ಜನನ ಗುರುತಿಸುವಂತ ರಾಜ್ಯದಲ್ಲಿ ಏಕೈಕ ಒಂದು ಫೌಂಡೇಶನ್ ಅಂತಂದ್ರೆ ಅದು ನಮ್ಮ ದೃಢ ಸಂಕಲ್ಪ ಫೌಂಡೇಶನ್ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಯಾಕಂತಂದ್ರೆ ಇಳಕಲ್ ನಗರ ಇವತ್ತು ಸ್ವಚ್ಛ ಆಗಿರ್ಬೇಕಾದ್ರೆ, ಇಳಕಲ್ ನಗರದಲ್ಲಿ ಯಾವ ರೋಗ ರುಜಿನಗಳು ಬರದೇ ಇರಬೇಕಾದ್ರೆ ಯಾರು ಬೇಕಾಗತ್ತಾ? ಪೌರ ಕಾರ್ಮಿಕರು ಬೇಕೇ ಬೇಕಾಗತ್ತಾ. ಯಾಕಂದ್ರೆ ಅವರಷ್ಟು ಇಲ್ಲಿ ಕಸ ಹೊಡಿತಾರ, ಕ್ಲೀನ್ ಮಾಡ್ತಾರ, ಗಟಾರ್ ಕ್ಲೀನ್ ಮಾಡ್ತಾರ, ಯಾವುದೇ ಒಂದು ಪ್ರಾಣಿ ಸತ್ರು ಅದನ್ನ ತೆಗೆದಾಕ್ತಾರ. ನಾವು ಮನುಷ್ಯರು ಮೂಗು ಮುಚ್ಕೊಂಡು ಹೋಗ್ತೀವಿ. ಅಂಥದ್ರಲ್ಲಿ ಅವರು ಅದನ್ನ ಬಿಟ್ಟು ನಮ್ಮ ಕಾಯಕ ಅಂತಂದು ಯಾವುದೇ ಅನ್ಯತೆ ಭಾವಿಸಲಾರ್ದ ಅದನ್ನ ಮಾಡ್ತಾರಲ್ಲ. ಆ ಇಳಕಲ್ ನಗರ ಸ್ವಚ್ಛ ಇರ್ಬೇಕಾದ್ರ ಇವರಿಂದ ಈ ಇಳಕಲ್ ನಗರ ಸ್ವಚ್ಛ ಐತೆ ಅಂತ ನಮ್ಗೆ ಅನ್ಸದ. ಅದಕ್ಕಾಗಿ ನಾವೇನ್ ಮಾಡೀವಿ, ಉದ್ದೇಶ, ಈ ಫೌಂಡೇಶನ್ ಉದ್ದೇಶ ಪೌರ ಕಾರ್ಮಿಕರಿಗೆ ವಿಶೇಷ ಸನ್ಮಾನ, ಅವ್ರಿಗೊಂದು ಗೌರವ ಸಮರ್ಪಣೆ ಮಾಡ್ಬೇಕಂತಂದು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿವಿ. ಈ ಒಂದು ಕಾರ್ಯಕ್ರಮದಲ್ಲಿ ಯಾರ್ಯಾರು ಉಪಸ್ಥಿತಿ ಇರ್ತಾರಂತಂದ್ರೆ, ದಿವ್ಯ ಸಾನ್ನಿಧ್ಯ ನಮ್ಮ ಚಿತ್ತರಗಿ ಸಂಸ್ಥಾನದ ಪೀಠಾಧ್ಯಕ್ಷರಾದಂಥ ಮಣಿಪ್ರ ಗುರುಮಹಾಂತ ಸ್ವಾಮೀಜಿಗಳು, ಮತ್ತೆ ಇನ್ನೋರ್ವ ಸ್ವಾಮೀಜಿಗಳಾದಂಥ ಪೂಜ್ಯಶ್ರೀ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳು, ನಿರಂತರ ದಾಸೋಹ ಸಿದ್ದನಕೊಳ್ಳ ಸ್ವಾಮೀಜಿಯವರು, ಇವರಿಬ್ಬರು ದಿವ್ಯ ಸಾನ್ನಿಧ್ಯ ಇರ್ತಾರ. ಅದೇ ತರನಾಗಿ ಒಂದು ಕಾರ್ಯಕ್ರಮ ಉದ್ಘಾಟನೆ ನಮ್ಮ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು, ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಬೆಂಗಳೂರು, ಇವರು ಕೂಡ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರ. ಒಂದು ಅಧ್ಯಕ್ಷತೆಯನ್ನ ನಮ್ಮ ಫೌಂಡೇಶನ್ ಅಧ್ಯಕ್ಷರಾದ, ದೃಢ ಸಂಕಲ್ಪ ಫೌಂಡೇಶನ್ ಅಧ್ಯಕ್ಷರಾದಂಥ ಈರಣ್ಣ ನಾಗರಾಳ್ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಳ್ಳಲಿದ್ದಾರೆ. ಅದೇ ತರನಾಗಿ ಮುಖ್ಯ ಅತಿಥಿಗಳಾಗಿ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಊರಿನ ಗಣ್ಯಮಾನ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರ. ಅದೇ ತರನಾಗಿ ಈ ವಿಶೇಷವಾಗಿ ಇನ್ನೊಂದು ಏನ್ ಮಾಡಿದ್ವಿ ಅಂತಂದ್ರೆ, ಅದೇ ಸಂಜೆ ಸಾಯಂಕಾಲ 6 ಗಂಟೆಕ ನಮ್ಮ ಈ ಒಂದು ಸನ್ಮಾನ ಕಾರ್ಯಕ್ರಮ ಮುಗಿದ ಮೇಲೆ ರಸಮಂಜರಿ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿವಿ. ಈ ಒಂದು ಭಾಗಕ್ಕ, ಈ ನಮ್ಮ ಇಳಕಲ್ ಭಾಗಕ್ಕ ಪ್ರಥಮ ಬಾರಿಗೆ ಉತ್ತರ ಕರ್ನಾಟಕದ ಜಾನಪದ ಕೃಷ್ಣಾ ತೀರದ ಕೋಗಿಲೆ, ಅಂತಂದ್ರೆ ಈ ಜಾನಪದ ಹಾಡಿಗೆ ಒಂದು ಕ್ರಿಯೇಟರ್, ತಯಾರಕರ್ತರು ಯಾರು ಇದ್ರೆ ಅದು ನಮ್ಮ ಪರಸು ಕೋಲೂರು ಅನ್ನೋರು. ಅವರು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ತಮ್ಮ ಮೀಡಿಯಾ ಮೂಲಕ ತಮ್ಮ ಒಂದು ಜನಸಾಮಾನ್ಯರಿಗೆ ವಿನಂತಿಸಿಕೊಳ್ಳೋದೇನಂತರ, ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕೆಂದು ಮೀಡಿಯಾ ಮಾಧ್ಯಮ ಮೂಲಕ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇಳಕಲ್ ರಕ್ತದಾನ ಶಿಬಿರ ಹಾಗೂ ನಗರಸಭಾ ಪೌರ ಕಾರ್ಮಿಕರ ಮತ್ತು ಅವರ ಪ್ರತಿಭಾವಂತ ಮಕ್ಕಳಿಗೆ ಸನ್ಮಾನ ಸಮಾರಂಭ ಏರ್ಪಡಿಸಲಾಗಿದೆ. ಇದೇ ದಿನಾಂಕ 26-2-2025 ಬುಧವಾರ, ಸಮಯ ಸಾಯಂಕಾಲ 6 ಗಂಟೆಗೆ, ಸ್ಥಳ ಕಡ್ಡಿ ಸರ್ಕಲ್ನಲ್ಲಿ ಇರುತ್ತದೆ. ತಾವು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ.